ಬಿಜೆಪಿಗರದ್ದು ಮುಳ್ಳನ್ನು ತೆಗೆದು ಗೂಟ ಹೊಡೆದುಕೊಳ್ಳುವ ಜಾಯಮಾನವ. ಶ್ರೀಕಾಂತ್ ಪೂಜಾರಿ ಕಳ್ಳಬಟ್ಟಿ ಮಟ್ಕ ದಂಧೆಕೋರನ. ಬಿಜೆಪಿ ಅಭ್ಯರ್ಥಿಯಾಗುವ ಮಾನದಂಡಗಳು ಶ್ರೀಕಾಂತ್ ಪೂಜಾರಿಯಲ್ಲಿ ಇದೆಯಾ? ಹದಿನಾರು ಪ್ರಕರಣದಲ್ಲಿ ಭಾಗಿ, ಬಿಜೆಪಿಗೆ ಏಕೆ ಈ ಕಾಳಜಿ?
ನಲ್ವತ್ತು ಸಾವಿರ ಕೋಟಿ ರೂಪಾಯಿ ವ್ಯವಹಾರ ಐತಿ ನಮ್ಮ ಕರೋನಾ.
ಎಲ್ಲಾರು ಎಲ್ಲರದು ಪಾಲಿದೆ ಇದರಲ್ಲಿ, ಕೇಂದ್ರ ಸರ್ಕಾರದ್ದು ಇರಬೇಕು.
ನರೇಂದ್ರ ಮೋದಿಯವರು ಯಾವ ವಿಮಾನದಲ್ಲಿ ತಿರುಗಾಡ್ತಾರೆ?
ಮೊಘಲ್ ಸರ್ಕಾರ ನಡೆಸ್ಬೇಕಂತ ಮಾಡಿದ್ದೀರಾ?
ಅಪರಾಧಿ ಅಪರಾಧಿನೇ ಯಾವಾಗಲೂ.
ಎಸ್, ರಾಜ್ಯದಲ್ಲಿ ರಾಜಕೀಯ ಮೇಲಾಟಗಳು, ಹುಚ್ಚಾಟಗಳು ಜೋರಾಗಿವೆ. ಹಲವು ದಶಕಗಳ ಹೋರಾಟದಲ್ಲಿ ಕಿಡಿಯೊತ್ತಿ ನಿಂತಿದ್ದ ರಾಮಜನ್ಮಭೂಮಿ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ, ಇದರ ಉದ್ಘಾಟನೆ ಮೂಲಕ ಇತಿಹಾಸ ಸೃಷ್ಟಿಸಿ ಹಿಂದೂಗಳಿಗೆ ನಾವೇ ಸಾರ್ವಭೌಮರೆಂದು ಬೀಗುತ್ತಿರುವ ಬಿಜೆಪಿ, ಅಲ್ಪಸಂಖ್ಯಾತರ ಮತಗಳು ಚದುರದಂತೆ ಬಿಗಿ ಹಿಡಿದು ಹಿಂದೂಗಳ ಬಗ್ಗು ಬಡಿಯುತ್ತೀವಿ ಎನ್ನುವಂತಿರುವ ಕಾಂಗ್ರೆಸ್. ಇದೆಲ್ಲದರ ಮಧ್ಯೆ ರಾಜ್ಯದಲ್ಲಿ ಕೋಮುದಳ್ಳೂರಿ ಹೆಚ್ಚಾಗಿ ಚುನಾವಣಾ ಗಿಮಿಕ್ ಮಾಡ್ತಾ ಅಭಿವೃದ್ಧಿ ಹಗರಣಗಳ ಮರೆಮಾಚಿ ಜನರ ಕಿವಿ ಮೇಲೆ ಹೂ ಇಡುವಂತಹ ರಾಜಕೀಯ ನಡೆಗಳು ಜನಸಾಮಾನ್ಯರಲ್ಲಿ ಹೇಸಿಗೆ ಹುಟ್ಟುವಂತೆ ಮಾಡುತ್ತಿವೆಯಾ ಅನ್ನೋ ಪ್ರಶ್ನೆ ಕಾಡುತ್ತಿದೆ. ಶ್ರೀರಾಮನನ್ನ ಬಿಜೆಪಿ ಗುತ್ತಿಗೆ ಪಡೆದಿದೆಯಾ ಎಂದು ಪ್ರಶ್ನಿಸುವ ಕಾಂಗ್ರೆಸ್, ಅಲ್ಪಸಂಖ್ಯಾತರ ತುಷ್ಟೀಕರಣ ಕಾಂಗ್ರೆಸ್ ಮಾಡುತ್ತಿದೆ ಎನ್ನುತ್ತಿರುವ ಬಿಜೆಪಿ, ಇವೆರಡರ ಮಧ್ಯೆ ಒಕ್ಕಲಿಗ ಮತ್ತು ಪ್ರಾದೇಶಿಕ ಅಸ್ತ್ರ ಇಟ್ಟುಕೊಂಡೇ ಗೆಲ್ಲೋ ಕುದುರೆಗಳ ಮಗ್ಗುಲು ಮುರಿದು ಮಕಾಡೆ ಮಲಗಿಸುವ ತವಕದಲ್ಲಿರುವ ಜಾತ್ಯತೀತ ಜೆಡಿಎಸ್, ಈ ಮೂರು ಪಕ್ಷಗಳು ಮುಂಬರುವ ಲೋಕಸಭಾ ಚುನಾವಣಾ ಕಸರತ್ತಲ್ಲಿ ಮುಳುಗಿವೆ. ಹಾಗಾದ್ರೆ ರಾಜ್ಯದಲ್ಲಿ ಇಷ್ಟೊಂದು ಗಲಾಟೆ, ಪ್ರತಿಭಟನೆಗಳು ನಡೆಯುತ್ತಿರುವುದರ ಹಿಂದಿನ ಅಸಲಿಯತ್ತೇನು? ಸರ್ಕಾರ ಇದನ್ನ ಹೇಗೆಲ್ಲ ಮೆಟ್ಟಿ ನಿಲ್ಲುತ್ತಿದೆ? ಚುನಾವಣೆಗಾಗಿ ಎಲ್ಲಾ ಪಕ್ಷಗಳು ಮಾಡುತ್ತಿರುವ ಕಸರತ್ತು ಜನರನ್ನ ಹೇಗೆಲ್ಲ ಮರಳು ಮಾಡುತ್ತಿವೆ? ಇದೆಲ್ಲವನ್ನ ಹೇಳ್ತೇನೆ. ಅದಕ್ಕೂ ಮೊದಲು nanu reporter ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಎಸ್, ಲೋಕಸಭಾ ಚುನಾವಣೆಗೆ ತಂತ್ರ ಪ್ರತಿತಂತ್ರ ಹೆಣೆಯುತ್ತಿರುವ ಬಿಜೆಪಿ ಕಾಂಗ್ರೆಸ್ ಎರಡೂ ಪಕ್ಷಗಳು ಅತಿ ಹೆಚ್ಚು ಸ್ಥಾನ ಗೆಲ್ಲಬೇಕು ಅಂತ ಒಬ್ಬರಿಗೊಬ್ಬರು ಆರೋಪ ಪ್ರತ್ಯಾರೋಪದಲ್ಲಿ ಮುಗಿಬಿದ್ದಿವೆ. ಕಾಂಗ್ರೆಸ್ ಗ್ಯಾರಂಟಿಗಳು ಮತ್ತದರ ಅನುಷ್ಠಾನ, ಬಿಜೆಪಿ ಮಾಡಿದೆ ಎನ್ನಲಾದ ನಲವತ್ತು ಸಾವಿರ ಕೋಟಿ ರೂಪಾಯಿ ಕೋವಿಡ್ ಹಗರಣ, ಪ್ರತಾಪ್ ಸಿಂಹ ಪಾಸ್ ಪಡೆದು ಸಂಸತ್ ದಾಳಿ ನಡೆಸಿದ ಪ್ರಕರಣ, ಪ್ರತಾಪ್ ಸಿಂಹ ಬ್ರದರ್ ಮರಗಳತನ ಪ್ರಕರಣ, ಜಮೀರ್ ಸಿದ್ದು ಐಷಾರಾಮಿ ವಿಮಾನ ಓಡಾಟ, ಡಿಕೆ ಶಿವಕುಮಾರ್ ಐಟಿಇಡಿ ಪ್ರಕರಣ, ಮೂರು ಉಪಮುಖ್ಯಮಂತ್ರಿ ಸೃಷ್ಟಿ ಗೊಂದಲ, ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ಪಕ್ಷದೊಳಗಿನ ಒಳಜಗಳಗಳು, ಮಧು ಬಂಗಾರಪ್ಪ ಚೆಕ್ ಬೌನ್ಸ್ ಪ್ರಕರಣ, ಈಗಿನ ರಾಮ ಮಂದಿರ ಉದ್ಘಾಟನೆ ಮತ್ತು ಕರಸೇವಕರ ಬಂಧನ ಮತ್ತು ಪ್ರೊಟೆಸ್ಟ್ ಜನರನ್ನ ದಿಕ್ಕೆಡಿಸುತ್ತಿವೆ.
ಅಪರಾಧಿ ಅಪರಾಧಿನೇ ಯಾವಾಗಲೂ.
siddaramaiahನವರೇ ಏನ್ ಮಾಡ್ತಾ ಇದ್ದೀರಿ ನೀವು ರಾಜ್ಯದಲ್ಲಿ?
ಶ್ರೀಕಾಂತ್ ಪೂಜಾರಿ ಬಂಧನ ವಿರೋಧಿಸಿ ಬೀದಿಗಿಳಿದು ಪ್ರತಿಭಟಿಸುತ್ತಿರುವ ಬಿಜೆಪಿಗೆ ಕಾಂಗ್ರೆಸ್ ಖಾರವಾಗಿಯೇ ಪ್ರತಿಕ್ರಿಯಿಸಿದೆ. ಕಳ್ಳಬಟ್ಟಿ, ಮಟ್ಕ, ದಂಧೆಕೋರ ಶ್ರೀಕಾಂತ್ ಪೂಜಾರಿ ಹದಿನಾರು ಪ್ರಕರಣದಲ್ಲಿ ಭಾಗಿಯಾಗುವ ಮೂಲಕ ಬಿಜೆಪಿ ಅಭ್ಯರ್ಥಿಯಾಗುವ ಮಾನದಂಡಗಳನ್ನ ಪೂರೈಸಿ ಅರ್ಹತೆ ಪಡೆದಿದ್ದಾನೆ. ಆತನ ಮೇಲೆ ಬಿಜೆಪಿಗೆ ಕಾಳಜಿ, ಪ್ರೀತಿ ಇದ್ದರೆ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಧಾರವಾಡ ಕ್ಷೇತ್ರಕ್ಕೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಬದಲು ಶ್ರೀಕಾಂತ್ ಪೂಜಾರಿಗೆ ಟಿಕೆಟ್ ನೀಡಲಿ, ಹೊಸ ಪ್ರತಿಭೆಯನ್ನ ಪರಿಚಯಿಸಲಿ ಎಂದು ಕಾಂಗ್ರೆಸ್ ಕಿಚಾಯಿಸಿದೆ. ಕ್ರಿಮಿನಲ್ಗಳಿಗೆ, ಕಳ್ಳರಿಗೆ, ಅತ್ಯಾಚಾರಿಗಳಿಗೆ, ರೌಡಿಗಳಿಗೆ ಬಿಜೆಪಿಯಲ್ಲಿ ಮನ್ನಣೆ ಎನ್ನುವುದು ಚಿತ್ತಾಪುರ ಕ್ಷೇತ್ರದಲ್ಲಿ ತೋರಿಸಿಕೊಟ್ಟಿದೆ. ಮೋದಿ ರೌಡಿ ಶೀಟರ್ಗೆ ಕೈಮುಗಿದು ನಿಲ್ಲುವ ಮೂಲಕ ಸಮಾಜಘಾತಕ ಶಕ್ತಿಗಳೇ ಬಿಜೆಪಿಯ ಶಕ್ತಿ ಎಂಬುದು ನಿರೂಪಿತವಾಗಿದೆ. ಹೀಗೆ ಹೇಳುವ ಮೂಲಕ ಕಾಂಗ್ರೆಸ್ ಬಿಜೆಪಿಯ ಬುಡಕ್ಕೆ ಕೊಳ್ಳಿಯಿಟ್ಟಿದೆ. ಇತ್ತ ಬಿಜೆಪಿ ಕೂಡ ಕಾಂಗ್ರೆಸ್ ನೈತಿಕತೆ ಪ್ರಶ್ನಿಸುವ ಮೂಲಕ ಕೈ ನಾಯಕರ ವಿರುದ್ಧ ವಾಗ್ದಾಳಿ ಮಾಡಿದೆ. ಡಿಕೆ ಶಿವಕುಮಾರ್ ಬಂಧನವಾದಾಗ ಮತ್ತು ಮಾನನಷ್ಟ ಪ್ರಕರಣದಲ್ಲಿ ರಾಹುಲ್ ಗಾಂಧಿ ಅನರ್ಹತೆ ಆದಾಗ ನೀವೇನು ಮಾಡಿದ್ದು? ಆಗ ನೀವು ಕಳ್ಳರ ಪರವಾಗಿ, ಸುಳ್ಳರ ಪರವಾಗಿ ಪ್ರತಿಭಟನೆ ಮಾಡಿದ್ದು ಸಂವಿಧಾನ ವಿರೋಧಿ ಕೃತ್ಯ ಅಲ್ಲವೇ? ಅದು ನ್ಯಾಯಾಲಯದ ಆದೇಶದ ವಿರುದ್ಧ ಅಲ್ಲವೇ ಅಂತ ಪ್ರಶ್ನಿಸಿದೆ. ರಾಹುಲ್ ಗಾಂಧಿ ಮತ್ತು ಅವರ ಕುಟುಂಬಸ್ಥರು ಏನ್ ದಾನ ಧರ್ಮ ಮಾಡಿದ್ದಕ್ಕೆ ಬೇಲ್ನಲ್ಲಿ ಹೊರಬಂದಿದ್ದಾರಾ ಅಂತ ಬಿಜೆಪಿ ನಾಯಕರು ಪ್ರಶ್ನಿಸುತ್ತಿದ್ದಾರೆ. ನಿಮ್ಮ ಪಕ್ಷದವರ ಮೇಲೆ ಭ್ರಷ್ಟಾಚಾರದ ಹಳೆಯ ಕೇಸ್ಗಳು ಬಹಳ ಇವೆ, ಅವುಗಳನ್ನ ತನಿಖೆ ಮಾಡಿಲ್ಲ ಯಾಕೆ? ಡಿ ಕೆ ಶಿವಕುಮಾರ್ ಜೈಲಿಗೆ ಹೋದಾಗ ನಿಮ್ಮ ವರ್ತನೆ ನೆನಪು ಮಾಡಿಕೊಳ್ಳಿ. ಡಿಜೆಹಳ್ಳಿ, ಕೆಜೆಹಳ್ಳಿ ಗಲಾಟೆ ಆರೋಪಿಗಳ ಕೇಸ್ ವಾಪಸ್ ಪಡೆದಾಗ ನಿಮ್ಮ ನಿಯಮ ಎಲ್ಲಿ ಹೋಗಿತ್ತು? ಕ್ರಿಮಿನಲ್ ಕೇಸ್ ಪ್ರಕರಣದಲ್ಲಿ ಭಾಗಿಯಾಗಿರುವ ವಿನಯ್ ಕುಲಕರ್ಣಿಗೆ ನಿಮ್ಮ ಪಕ್ಷ ಕೂಡ ಟಿಕೆಟ್ ಕೊಟ್ಟಿತ್ತಲ್ಲ, ಹಾಗಾದ್ರೆ ಹಳೆ ಆರೋಪಿಯಾಗಿರುವ B K Hariprasad, D K Shivakumar ಅವರನ್ನ ಯಾವಾಗ ಬಂಧಿಸೋದು ಅಂತ ಬಿಜೆಪಿ ನಾಯಕರು ಸಿಎಂ siddaramaiahರನ್ನ ಪ್ರಶ್ನಿಸುತ್ತಿದ್ದಾರೆ. ಇವರ ಆರೋಪ ಪ್ರತ್ಯಾರೋಪಗಳು ಏನೇ ಇರಲಿ, ರಾಜ್ಯದಲ್ಲಿ ಕೋಮುದಳ್ಳೂರಿ ಹೆಚ್ಚಾಗಿ ಚುನಾವಣಾ ಗಿಮಿಕ್ ಮಾಡುತ್ತಾ ಅಭಿವೃದ್ಧಿ ಹಗರಣಗಳ ಮರೆಮಾಚಿ ಜನರ ಕಿವಿ ಮೇಲೆ ಹೂ ಇಡುವಂತಹ ರಾಜಕೀಯ ನಡೆಗಳು ಜನಸಾಮಾನ್ಯರಲ್ಲಿ ಹೇಸಿಗೆ ಹುಟ್ಟುವಂತೆ ಮಾಡುತ್ತಿವೆಯಾ? ಈ ಎಲ್ಲ ಪ್ರಶ್ನೆಗಳು ಜನರನ್ನ ನಿಜವಾಗಿಯೂ ಕಾಡದಿರಲ್ಲ. ರಾಜಕೀಯದವರು ಜನರನ್ನ ಶೋಷಣೆ ಮಾಡುವವರು ಎಂದು ಎಲ್ರಿಗೂ ಗೊತ್ತಾಗಿದೆಯೇ? ಇದನ್ನ ಹೇಳುವ ಅಗತ್ಯವಿಲ್ಲವೇ? ಬಿಜೆಪಿಗೆ ಬ್ಲೂ ಜೆಪಿ ಅನ್ನೋ ಕಾಂಗ್ರೆಸ್ ಕೈಯಲ್ಲೇ ನೀಲಿ ಚಿತ್ರ ಕಾಣುತ್ತಿದೆ. ಅಂದ್ರೆ ಬಲಾತ್ಕಾರಿ, ಗೂಂಡಾ, ಗಾಂಜಾ, ಅಕ್ರಮ ಸಾರಾಯಿ ಮಾರಾಟ, ಮಟ್ಕ, ದಂಧೆಕೋರರು ಮತ್ತು ಅವರಿಗೆ ಬೆನ್ನೆಲುಬಾಗಿ ನಿಲ್ಲುವ ಶೋಕಿಲಾಲಗಳು ತುಂಬಿ ತುಳುಕುತ್ತಿದ್ದು, ಇಂಥವರಿಂದ ಅಭಿವೃದ್ಧಿ ಹೇಗೆ ಸಾಧ್ಯ ಅನ್ನುತ್ತಿದ್ದಾರೆ ಜನ. ಟೆಸ್ಲಾ ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಗುಜರಾತ್ಗೆ ಶಿಫ್ಟ್ ಆಗಿರುವುದು ಹೂಡಿಕೆದಾರರು ಕರ್ನಾಟಕದಲ್ಲಿ ಬಂಡವಾಳ ಸುರಿಯಲು ಹಿಂಜರಿಯುತ್ತಿರುವುದರ ಮುನ್ಸೂಚನೆನ. ದಿನಕ್ಕೊಂದು ಖ್ಯಾತೆ, ಹಗರಣ, ಮುಷ್ಕರದಿಂದ ಜನ ಅಭಿವೃದ್ಧಿ ಕಾಣುವುದಾದ್ರೂ ಹೇಗೆ ಎನ್ನುತ್ತಿದ್ದಾರೆ. ರಾಜ್ಯದಲ್ಲಿನ ಈ ರಾಜಕೀಯ ಮೇಲಾಟಗಳು, ಚುನಾವಣಾ ಹುಚ್ಚಾಟಗಳ ಬಗ್ಗೆ ನೀವೇನಂತೀರಿ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಮತ್ತಷ್ಟು ರೋಚಕ ಸುದ್ದಿಗಳನ್ನ ನೋಡಬೇಕು ಅಂದ್ರೆ nanu reporter ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.